Hi hello ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಇವತ್ತಿಂದು ಬ್ಲಾಗ್ ಅಲ್ಲ, ಇವತ್ತೇನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ಏನಪ್ಪ ಪ್ರಯತ್ನ ಅಂತಂದರೆ,
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಸೊ ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರನ್ನೆಲ್ಲ ಇಟ್ಕೊಂಡು ಒಂದು ಸಣ್ಣ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡಿದ್ದೀವಿ. ಸೊ ಅದು ನಿಮ್ಗೆ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೋ ಎಲ್ಲ ಗೊತ್ತಿಲ್ಲ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದಂತೂ ತಪ್ಪು ಮಿಸ್ ಮಾಡಬೇಡಿ. ಸೊ ಬನ್ನಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಿರಿಯರು ಒಂದು ಸೆಕೆಂಡ್ ಹಂಗೆ ಅವಾಗಿಂದ ಯಾಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಕತ್ತಾರೆ. ಹಂಗೆ ಲೈನಾಗಿರೋ ಒಂದು ಸೆಕೆಂಡ್. ಹಲೋ, ಹೇಳು ಬಾನಿಕ್ಕಿಲ್ಲ, ಎಲ್ಲಿದೆ? ಹೌದಾ, ಬಂದೆ, ಒಂದು ಎರಡು ನಿಮಿಷ ಬಂದು ನೋಡಿ, ಅಲ್ಲಿಗೆ ಬಂದೆ.
A few moments later.
ಹ್ಞೂ ಹೇಳು. ಯಾ ಇಲ್ಲ, ನಮ್ಮ ಹುಡುಗರು ಕಾಲ್ ಮಾಡಿದ್ರು, ಅದಕ್ಕೆ ಬಂದೆ. ಹಾಂ ಇರೋ ಒಂದು ನಿಮಿಷ, ಹಚ್ತೀನಿ ಇರು, ಬಂದೆ ಇರು. ಯಾಕ್ರಿ ಯಾಕೆ ಹಿಂಗೆ ಕೂತೀರಿ ಯಾಕೆ?
ಏನ್ ಬಿಡಮ್ಮಮ್ಮ, ಕೆಲ್ಸ ಇಲ್ಲ ಏನಿಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಭಾಳ ಬೇಜಾರಾಗ್ಬಿಟ್ಟತಿ ಇವತ್ತು.
ಹಾಂ ಇಲ್ಲಿ ಇವತ್ತು ಯಾಕೆ ಇಲ್ಲಿ ಕೆಲ್ಸಕ್ಕೆ ಹೋಗಿಲ್ಲ ಏನಿಲ್ಲ, ಯಾಕೆ ಇಬ್ರು ಹಿಂಗೆ ಕುಂತಿರಲ್ಲ?
ಏ ಎಲ್ಲಿ ಕೆಲ್ಸ ಐತಪ್ಪ, ಎಲ್ಲಿ ಕೆಲ್ಸ ಇಲ್ಲ ನೋಡು, ಆಸೆ ಎಲ್ಲ ಹುಡುಕಿ ಹುಡುಕಿ ಸಾಕು.
ಇಲ್ಲೇ ಖಾಲಿ ಹಿಂಗೆ ಕುಂದ್ರ ಬಂದು ಎಲ್ಲಾರು ಕೆಲ್ಸಕ್ಕಾದ್ರೆ ಹೋಗ್ರಿಲ್ಲ, ಯಾಕೆ ಹಿಂಗೆ ಖಾಲಿ ಕುಂದಿರ್ತೀರಿ?
ಕೆಲ್ಸ ಇಲ್ಲ ಮಾಮ ಇವತ್ತು, ಅದಕ್ಕೆ ಬೇಜಾರಾಗತ್ಬಿಟ್ಟತಿ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಸುಮ್ ಕುತ್ಕೊಂಡು ನೋಡ್ ಮತ್ತೆ.
ಹಾಂ ಒಂದು ಕೆಲಸ ಮಾಡೋಣ ಅಂಕಾರ, ಏನು ಬೇಡ, ಸಿಂಪಲ್.
ಏನ್ ಹೇಳಪ್ಪ?
ಮತ್ತೆ ಹೆಂಗೆ ಹೋಗೋಣ್ರ ಇವತ್ತು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಲ್ರಿ ಮತ್ತೆ ನಿಮ್ಮ ತಗ ಅದಾವಂತ ಮಾಡಿದ್ನಲ್ಲೇ ನಾನು.
ಎಲ್ಲಿ ಅದು ಒಬ್ಬ ಕೆಲ್ಸಕ್ಕೆ ಹೋಲಾರ್ದ ಇಲ್ಲಿ ಖಾಲಿ ಕುಂತೆ ಇಲ್ಲಿ.
ಕೆಲ್ಸನೇ ಇಲ್ಲ ಮಾಮ, ಎಲ್ಲಿ ಹೋಗ್ತೀನಿ?
ಅಲ್ರಿ ಮತ್ತೆ ರೊಕ್ಕ ಎಲ್ಲಾರು ಅಡ್ಜಸ್ಟ್ ಮಾಡಲ್ಲ, ಫೋನ್ ಮಾಡಲಿ ಯಾರಿಗಾರ?
ತಡಿ ಒಬ್ರು ಅದ ತಡಿ, ಡೀಲರ್ ಫೋನ್ ಮಾಡ್ತೀನಿ ತಡಿ.
ಯಾರಿಲ್ಲ ಅವನ
ಅದ ತಡಿ ಒಬ್ರು.
ಫೋನ್ ಮಾಡ್ಲಿ ಅಪ್ಪ, ಪುಣ್ಯ ಬರ್ತೈತಿ ಇವತ್ತು. ನಾನು ಈ ಕೆಲಸ ಇಲ್ಲ ಏನಿಲ್ಲ, ಮನೆ ಖಾಲಿ ಕುಂತೀನಿ ಇವತ್ತು.
ಕೆಲ್ಸ ಇಲ್ಲ ಏನಿಲ್ಲ, ಮತ್ತೆ ನೋಡಪ್ಪ ಅತ್ಲಾಗ ಇವತ್ತೊಂದಿನ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ.
ಹಲೋ ಬಾಯ್, ಎಲ್ಲಿದ್ದೀರ ಬಾಯ್? ಹೌದಾ, ಸ್ವಲ್ಪ ಕೆಲಸ ಇತ್ತಲ್ಲ ಬಾಯ್, ಒಂದು ಡೀಲ್ ಬಾ ಬಾಯ್, ಇಲ್ಲೇ ನಮ್ಮ ಮಠದಲ್ಲಿ. ಇಲ್ಲ ನಮ್ಮ ಮಠದಲ್ಲಿ ಇದೀನಿ ಬಾ ಬಾಯ್. ಹಾಂ ಬಾ ಬಾಯ್.
ಏನ್ರ ಇಲ್ಲಿ ಕುಂತ್ರ?
ಹಾಂ ನಮಸ್ಕಾರ ಅಣ್ಣ.
ಹ್ಮ್ ನಮಸ್ಕಾರಪ್ಪ. ಏನಿಲ್ಲಿ
ನಮಸ್ತೆ ನಮಸ್ತೆ.
ಏನಣ್ಣ ಹಂಗೆ ಸುಮ್ಮನೆ ಕುಂತಿದ್ವಿ ಖಾಲಿ ಹಂಗೆ.
ಹೌದಾ, ಅದಕ್ಕೆ ಫೋನ್ ಮಾಡಿದ್ರಿ?
ಏನಣ್ಣ ನಮ್ಮ ಹುಡ್ರೆಲ್ಲ ಬೇಜಾರಾಗ್ಬಿಟ್ಟಿದ್ರು, ಏನೋ ಒಂದು ಡೀಲ್ ಮಾಡೋಣ ಅಂತ.
ಹ್ಮ್ ಡೀಲಾ?
ಹ್ಞೂ
ಏನು
ಹಾಂ ನೋಡೋಣ, ಸ್ವಲ್ಪ ಏನಿಲ್ಲ ಕೆಲ್ಸ ಇಲ್ಲ ಏನಿಲ್ಲ, ಖಾಲಿ ಕುಂತ್ಬಿಟ್ಟಿದೀವಿ. ಸ್ವಲ್ಪ ಏನಾರು ಒಂದು ಡೀಲ್ ಹೆಂಗಿರ್ಬೇಕ ಡೀಲ್ ಅಂದ್ರೆ ಹೊಡೆದ್ರೆ ದೊಡ್ಡ ಲೆಕ್ಕಕ್ಕೆ ಹೊಡಿಬೇಕಣ್ಣ.
ಡೀಲಾ?
ಆ ಥರ ಡೀಲ್ ಇದ್ರೆ ಹೇಳೋಣ ಯಾವ್ದಾರು ಒಂದು.
ಸರಿ ಆಯ್ತು, ನಮ್ಮ ಜಾಗ ಹೋಗ್ಬರ್ರಿ. ಡೀಲ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಗುರು, ಒಳ್ಳೆ ವ್ಯೂ ಮೇಂಟೈನ್ ಮಾಡಿದ್ರೆ ಸಖತ್ತಿದೆ ಅಡ್ಡ ನಿಮ್ದು.
ಇರ್ಬೇಕಲ್ಲಪ್ಪ. ಅಲ್ಲೇ ಅರ್ಧಾಗೆ ಹಿಂದೆ ಮಾಲ್ ಐತಿ ತಗೋ.
ಫುಲ್ ಕಿತ್ತ.
One hour later.
Nikhila, ಏನ್ ಡೀಲ್ ಮಾಡಕ್ ಒಂದು ಗೊತ್ತಾವಲ್ತೆ.
ಹ್ಞೂ
ಏನೋ ಒಂದು ಮಾಡಿದ್ರೆ ದೊಡ್ಡ ಡೀಲ್ ಮಾಡ್ಬೇಕ್ರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೋಡ್ರಿ, ಏನಾದರೂ ಒಂದು ಹೇಳ್ರಿ ಬ್ರೋ. ನೀವು ದೊಡ್ಡ ಡೀಲ್ ಏನಾದರೂ ಇದ್ದರೆ ಮಾಡೋಣ. ಏನಾದರೂ ಯೋಚನೆ ಮಾಡಿ ಹೇಳಿ.
ಡೀಲು ಒಂದು ಕೆಲಸ ಮಾಡಮ್ಮ.
ಹಾಂ, ಹೇಳಿ.
ಡೀಲು ಹೊಲ್ದಾಗೆ ಒಂದು ಕುರಿ ಐತೆ,
ಹಾಂ ಬ್ರೋ.
ಮಾರಿದ್ರೆ
ಹಾಂ.
ರಾತ್ರಿ ಗುಂಡಿಗೂ ತುಂಡಿಗೆ ಏನು ಕಮ್ಮಿ ಇಲ್ಲ.
ಯಾರು ಇವರೆಲ್ಲ?
ಓ,
ಡೀಲಾ?
ಹಾಗಿದ್ರೆ ಸರಿ ಬರ್ರಿ ಬ್ರೋ, ಹೋಗೋಣ ಬನ್ನಿ.
ಡೀಲಾ?
ಪಕ್ಕಾ Deal.
Okay, deal.
Okay, done, right.
Okay bro, ಅಕಸ್ಮಾತ್ ನಾವು ಅಲ್ಲಿಗೆ ಹೋದಾಗ ಯಾರಾದರೂ ಇದ್ದರೆ ಏನು ಕತೆ ಆಮೇಲೆ?
ಏನು ತಲೆನೇ ಕೆಡ್ಸ್ಕೊಂಬೇಡ, ಆಲ್ರೆಡಿ ಎಲ್ಲ ಚೆಕ್ ಮಾಡಿದ್ವಿ, ಯಾರೂ ಇರಲ್ಲ.
ಓಕೆ ಓಕೆ, ಹಾಗಾದರೆ ಬನ್ನಿ ಹೋಗೋಣ.
ಹೋಗೋಣ?
ಹಾಂ.
ರೈಟ್.
ಹೋಗೋಣ ಬನ್ನಿ ಬರೋ.
ಸ್ಟಡಿ ಸ್ಟಡಿ.
ರೆಡಿ.
ಮಚ್ಚ ಗಾಡಿ ಹಾಕೋ ಸ್ಟಾರ್ಟ್ ಆಗ್ತಿಲ್ಲ
ಮತ್ತೆ ಬೇಗ ಆನ್ ಮಾಡ್ಕ ಮಚ್ಚ.
ಓ ಹಿಂಗಿದೆ ಇದು.
ಹ್ಞೂ ಮತ್ತೆ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಅದೇ ಬಡ್ಡಿ ಮಗನ್ ನಾನು ಅನ್ಕೊಂಡೆ, ನಾನು ನನಗೆ ಗೊತ್ತಿತ್ತು ನೀನ್ ತಡೀದಿಲ್ಲ ಅಂತ ಚೆಕ್ ಮಾಡ್ದೆ ಮಚ್ಚ.
ಹಾ ಹಾ ನಾ ಸ್ಟಡಿ ಇದೀನಿ ಮಚ್ಚ. ಹ್ಞೂ ಮಚ್ಚ, ಈಗ ಹೆಂಗ್ ಸ್ಟಾರ್ಟ್ ಆಯ್ತಾ?
ನೋಡ ಮಚ್ಚ. ಏ ಏ
ಮೆಲ್ಲಕ್ಕೆ.
ಮಚ್ಚ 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 ಮಚ್ಚ, ಇಲ್ಲೇ ಮಚ್ಚ, ಇಲ್ಲೇ ಇಲ್ಲೇ ಇಲ್ಲೇ. Stop stop stop. ಏಯ್, ಓಲ್ಡೆ ಓಲ್ಡೆ. ಏಯ್
ನಾನು ಸ್ಟಡಿ ಬ್ರೋ, ನಾನು ಸ್ಟಡಿ.
ಏಯ್ ಮಚ್ಚ,
ಓಕೆ
My God, I hate drugs.
ಮರೆ ಅಲ್ಲೇ ಇದೆ.
Bro, ನಾ ನಾನು ನಾನು ತರ್ತೀನಿ ಆಯ್ತಾ?
Silent silent silent.
ಅಣ್ಣ ಒಂದು ನಿಮಿಷ, ಫಸ್ಟ್ ನಾನು ಹಿಡ್ಕೊಂಬರ್ತೀನಿ ಅಣ್ಣ.
ರೈಟ್, ಹೋಗ.
ಇಲ್ಲೇ ರೀ ನೀವೆಲ್ಲರೂ. ಅಣ್ಣ ಇಲ್ಲ ಐತೆ ಬಾ ಕನ್ನಡ. ಅಣ್ಣ ಸಿಕ್ತಣ ಕುರ್ರೆ ಅಣ್ಣ, ನೋಡೋಣ ಇದು.
ಅದು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಣ್ಣ ಸಿಕ್ತಣ ಪಕ್ಕ ಇವತ್ತು.
ಅದು ಕುರಿ ಅಲ್ಲ ಕಣ್ಲ, ಥೂ ತೆರಿಗೆ ನಾಯಿ ಮರಿಲೇ ಇದು.
ಏ ಛೀ ಏ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಗುರು ಗುರು, ಇಲ್ಲಿ ಕುರಿ ಓನರ್ ಇದಾವೆ ಬಿಡು. ಹುಷಾರು, ನಾನು ತಗೊಂಬರ್ತೀನಿ, ನೀವು ಇಲ್ಲೇ ರೀ. ಹಾ ಅಣ್ಣ, ನೀವು ಬಚ್ಚಿಕೆಡ್ರ ಮಾಲ್ ಕುರಿ ಓನರ್ ಬಚ್ಚಿಕೆಡ್ರ ನೀವು.
ಯಾಕೋ? ಓಕೆ ಓಕೆ
ಯಾರವ್ರ?
ಅಣ್ಣ, ನಾನ್ ಬೇಕು.
ಸಬಾಸ್ ಕನ್ನಡ.
ಅಣ್ಣ, ನೀನ್ ಎಲ್ಲಿಗೆ ಬರ್ತೀಯ ಅಣ್ಣ?
ಹೌದಲ್ವಾ ಅಣ್ಣ, ಎತ್ಕೊಂಡ್ ಬಂದ್ರೆ ಬಿದ್ರೆ ಎತ್ಕೊಂಬರೋದ್ ಬೇಕಲ್ವಾ?
ಹೌದು, ಹಾ ಬೇಕು ಕರೆಕ್ಟ್.
ಅದಕ್ಕೆ ಬರ್ತಿದ್ದೀನಿ ಅಣ್ಣ ನಾನು.
ಹಾ ಸರಿ, ಓಕೆ, ಬಾ ಅಣ್ಣ.
ಎತ್ತಲೇ.
ಹಿಡ್ಕೊ ಹಿಡ್ಕೊ ಹಿಡ್ಕಡೆ ಬಾಣ, ಬೇಗ ಬಾರಣ.
ಎದಕ್ಕೆ ಇವನ್ ಬಾಯಿ ಮುಚ್ಚಿಲೇ?
ಅಣ್ಣ, ಕುರಿ ಅರಿಸಿದ್ರೆ ಓನರಿಗೆ ಗೊತ್ತಾಗತ್ತೆ ಪಕ್ಕ.
ಕುರಿ ಅಲ್ಲಲೇ, ನಮ್ ಭರತ್ ಇವನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಅಲ್ಲೈತ್ಲೆ ಕುರಿ, ಅಲ್ಲೈತ್ಲೆ ಕುರಿ.
ಈ ಕಣ್ಣಲ್ಲಿ ನೀ ಏನೇನ್ ನೋಡ್ಬೇಕೋ ಕಾಣೆ.
ಹತ್ರ ಎತ್ರನೇ ಇವತ್ತ ನಮ್ದೇ ಮತ್ತೆ ಗಿತ್ತ.